ರಾಜಣ್ಣರು ಅದನ್ನು ಹೇಳಿದ್ದಾರೆ. ಈಗ ನನ್ನೇ ಒಂದು ಸ್ಟೇಟ್ಮೆಂಟ್ ನೋಡಿದೆ, ಕರೆಕ್ಟಾಗಿ ಹೇಳಿದ್ದಾರೆ, ಚೆನ್ನಾಗಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ನುಡ್ದಂತೆ ನಡಿಬೇಕು. ಹಂಗೆ ಯಾರೋ ಹೈಕಮಾಂಡ್ ಮಧ್ಯೆ ತೀರ್ಮಾನ ನನ್ನ ಇಲ್ಲ ಅವತ್ತು ರಾಜಣ್ಣ ನನ್ನ ಮುಂದೆ ನಡೆದಿಲ್ಲ. ಹೈಕಮಾಂಡ್ ಮುಂದೆ ಆಗಿತ್ತು ಅಂದರೆ ಅದಕ್ಕೆ ಸಿದ್ದರಾಮಯ್ಯ ನಡ್ಕೋಬೇಕು. ಈ ಥರ ಎಲ್ಲ ಹೇಳಿಕೆ ಕೊಡ್ತಾರೆ. ಅವನು ನೀವು ಕೌಂಟ್ ತಗೊಳ್ರಿ, ಇನ್ನೊಂದು ಯಾಕೆ ತಗೊಳ್ತೀರಿ?
ನುಡಿದಂತೆ ನಡಿಬೇಕಂತೀರಾ?
ಅವರು ಕೂಡ 33 ಡೆಡ್ ಲೈನ್ ಅವರು ಕೊಟ್ಟಿದ್ರು, ಅಲ್ಲಿವರೆಗೂ ಮಾತಾಡಲೇಬೇಡಿ ಅಂತ ಹೇಳ್ತಿದ್ರಲ್ಲ ಎಲ್ರಿಗೂ. ರಾಜಣ್ಣವ್ರು ಹೇಳ್ತಾರೆ ಎಲ್ರಿಗೂ ಮಾತಾಡಬೇಡಿ, ನಾಯಕತ್ವ
ಕೊಟ್ಟಿದೆ. ಆದ್ರೂ ಕೂಡ ಮಾರ್ಚ್ 31ರ ಮೇಲೆ ಅನ್ನೋ ಥರದಲ್ಲಿ ಇದೆ ಅವ್ರ ಮಾತು.
ಅದು ಹೇಳದ್ನಲ್ಲ, ರಾಜಣ್ಣರು ಹೈಕಮಾಂಡ್ ಅಲ್ಲ, ರಾಯರೆಡ್ಡರು ಹೈಕಮಾಂಡ್ ಅಲ್ಲ, ಶಿವಗಂಗನ ಹೈಕಮಾಂಡ್ ಅಲ್ಲ. ನಮ್ಮ ಹೈಕಮಾಂಡ್ ಡೆಲ್ಲಿಲಿದೆ. ಅವ್ರು ಏನು ತೀರ್ಮಾನ ತಗೊಂತಾರೆ, 33ರವರೆಗೆ ಇವರೇ ಇರಲಿ ಅಂತ ತೀರ್ಮಾನ ತಗೊಂಡ್ರೆ ನಾವು ಒಪ್ತೀವಿ.
ಕೊಟ್ಟ ಮಾತು ಎಲ್ಲಿ ಸರ್? ಕೊಟ್ಟ ಮಾತು ಏನಾಯ್ತು ಅಂತ? ಕೊಟ್ಟ ಮಾತು ಏನಾಯ್ತು?
ಏನು ಮಾತು ಕೊಟ್ಟಿದ್ರೆ ಗೊತ್ತಿಲ್ಲ. ಕೊಟ್ಟ ಮಾತು ನಡ್ಕೋಬೇಕು ಅಂದ್ರೆ ನಮ್ಮ ಪ್ರಕಾರ ಚುನಾವಣೆಯಲ್ಲಿ 5 ಪ್ರಣಾಳಿಕೆ ಅದು ಹೇಳಿದ್ದೀನಿ ಆಲ್ರೆಡಿ. ಕೊಟ್ಟ ಮಾತನ್ನ ನಡ್ಕೊಂಡಿದ್ದಾರೆ ಅವ್ರು. ಕೊಟ್ಟ ಮಾತು ನಡ್ಕೊಳ್ಳೋದ್ರಲ್ಲಿ ಅವರು ಯಾವತ್ತೂ ನಡೆದಂತೆ ನುಡಿದಂತೆ ನಡೆಯ
ನೀವು ಮಾತಾಡೋದಕ್ಕೂ, ರಾಜಣ್ಣವ್ರು ಮಾತಾಡೋದಕ್ಕೂ, ರಾಯರೆಡ್ಡಿ ಮಾತಾಡೋ ಎಲ್ಲ ಗೊಂದಲಗಳಿಗೂ ನಿಮ್ಮ ಹೈಕಮಾಂಡೇ ಕಾರಣ. ಬೆಳಗಾವಿ ಅಧಿವೇಶನ ಆದ್ಮೇಲೆ ಕರೀತಾರೆ ಅನ್ನೋ ಒಂದು ನಿರೀಕ್ಷೆ ಇತ್ತು, ಕೂಡ ಆಗ್ಲಿಲ್ಲ.
ಈಗ ಕರೀಲಿ ಅಂತೀರಾ?
ಇಲ್ಲಿ ತನಕ ಅವ್ರು ಕರೀದೇ ಇರೋದಕ್ಕೆ ಈ ಗೊಂದಲಗಳು ಇನ್ನೂ ಜಾಸ್ತಿ ಆಗ್ತಾ ಇದಾವೆ.
ಎಲ್ಲೂ ಸಹ ಕರಿತೀವಿ ಅಂತ ಪಬ್ಲಿಕಲ್ಲಿ ಅವ್ರು ಹೇಳಿಲ್ಲ. ಯಾರೋ ಹೈಕಮಾಂಡ್ ಕರೀತಾರೆ, ಯಾವಾಗಾದ್ರು ಕರಿಬೋದು, ಏನಾದ್ರು ಇರ್ಬೋದು. ಪಕ್ಷ ಸಂಘಟನೆ ವಿಚಾರಗಳಿವೆ, ಈಗ ನರೇಗಾದ ಒಂದು ಸಮಸ್ಯೆ ಆಗ್ತಾ ಇದೆ, ನರೇಗಾ ಅಂತೇಳಿ ಅವನ್ನೆಲ್ಲದ್ರ ಬಗ್ಗೆ ಕರಿಬೋದು, ಅಥವಾ ಇದೇ ವಿಷಯಕ್ಕೆ ಕರಿಬೋದು, ನಿಮ್ಗೇನು ಮನಸ್ಸಲ್ಲಿದೆಯಲ್ಲ ಆ ವಿಷಯಕ್ಕೆ ಕರಿಬೋದು, ನೋಡೋಣ.
ಕರೆದು ಮಾತಾಡ್ಲಿ ಅಂತೀರಾ ಸರ್? ಕರೆದು ಮಾತಾಡ್ಲಿ, ಕರೆದು ಮಾತಾಡೋ ಸ್ಪಷ್ಟತೆ ಕೊಡ್ಲಿ ಅಂತ ಹೇಳ್ತೀರಾ?
ಮಾತಾಡೋಂಥ ನಿರೀಕ್ಷೆ ಇದೆಯಾ?
ಅಲ್ಲ, ಆ ಥರ ಏನಾದ್ರು ಇತ್ತು ಅಂದರೆ ಕರೀತಾರೆ, ಮತ್ತೆ ಕರೀಲೇಬೇಕಲ್ಲ. ಏನಾದ್ರು ಒಪ್ಪಂದಗಳಿತ್ತು, ಬದಲಾವಣೆ ಇತ್ತು, ಅಥವಾ ಇನ್ನೊಂದು ಏನಾದ್ರು ಇತ್ತು ಅಂದರೆ ಹೈಕಮಾಂಡ್ ಕರೀತಾರೆ, ಸಹಜ ಅದು.
ಅಲ್ಲ, ಕರೆದು ಮಾತಾಡಿ ಒಂದು ಸ್ಪಷ್ಟತೆ ಕೊಡ್ಲಿ ಅಂತ ಕೇಳ್ತೀರಾ ನೀವು?
ಈಗ ತುಂಬ ಕಾನ್ಫಿಡೆನ್ಸ್ ಇದೆಯಾ ಸಂಕ್ರಾಂತಿ ನಂತರ ತಮ್ಮ ನಾಯಕರು ಆಗ್ತಾರೆ ಅನ್ನೋ ಥರ ವಿಶ್ವಾಸ ಇದೆಯಾ?
ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಅಂತ ಪದೇ ಪದೇ ಹೇಳ್ತಾರೆ. ತಾವು ಮಾಧ್ಯಮದವರು ಏನು ಹೇಳಿದ್ರಿ, ರಾಯರೆಡ್ಡಿ ಅವರು ಮುಖ್ಯಮಂತ್ರಿ ವಿಷಯ ಮಾತಾಡ್ತಾರೆ ಅಂತ ಒಂದು ಕ್ವಶನ್ ಕೇಳ್ತಾರೆ, ಅದಕ್ಕೆ ಅಷ್ಟೇ ರಿಪ್ಲೈ ಕೊಡ್ತೀನಿ. ಮುಖ್ಯಮಂತ್ರಿ ವಿಷಯ ಮಾತಾಡಿಲ್ಲ, ಸಮಯ ಬರಲಿ.
ಸರ್, 2030ರವರೆಗೂ ಕೂಡ ಹೈಕಮಾಂಡ್ ಒಪ್ಪಿದ್ರೆ ಅದಕ್ಕೆ ನಾವು ಕೂಡ ರೆಡಿ ಅಂತ ನೀವು ಈಗ ಹೇಳಿದ್ರಿ ಸರ್. ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸುವಂತಹ ನಿಟ್ಟಿನಲ್ಲಿ ಹೈಕಮಾಂಡ್ ಒಪ್ಪಿದ್ರೆ ಎಲ್ಲಾ ಶಾಸಕರು ರೆಡಿ ಇರ್ತಾರೆ.
ಹೈಕಮಾಂಡ್ ತೀರ್ಮಾನಕ್ಕೆ ಪ್ರತಿಯೊಬ್ಬರು ಬದ್ಧ.
ಸರ್, ಇಕ್ಬಾಲ್ ಹುಸೇನು 6ನೇ ತಾರೀಕು 9ನೇ ತಾರೀಕು ಅಂತ ಡೇಟ್ ಕೊಟ್ಟಿದ್ರು, ಇವತ್ತು 9. ಈಗಾಗಲೇ ನೀವು ಸಂಕ್ರಾಂತಿ ಅಂತ ಹೇಳ್ತೀರಾ, ಬರೀ ಮುಂದುವರ್ಕೊಂಡು ಹೋಗ್ತಾ ಇದೆಯಾ?
ಇಕ್ಬಾಲ್ ಹುಸೇನ್ ಸಾಹೇಬರು ಹೇಳಿಕೆಗೆ ನೀವು ಅವ್ರನ್ನೇ ಕೇಳಿ, ಹೇಳಿಕೆಗೆ ಏನಾದ್ರು ನಂಗೆ ಕೇಳಿ.
ಈಗ
ನಿಮ್ಮದೇ ಶಾಸಕರು.
ಶಿವಕುಮಾರ್ ಅಸ್ಸಾಂ ವೀಕ್ಷಕರ ಮಾಡಿದ್ದಾರೆ.
ನೇಮಿಸಿದ್ದಾರೆ. ಏನ್ ಚರ್ಚೆ ಅಂದ್ರೆ 5 ರಾಜ್ಯ ಚುನಾವಣೆ ನಡೆಯೋ ತನಕ ನೀವು ಎಲೆಕ್ಷನ್ ಕೆಲಸ ಮಾಡಿ, ಅಲ್ಲಿ ತನಕ ಇದೇನು ಇಲ್ಲ ಅನ್ನೋ ಥರದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅಂತ ಚರ್ಚೆ ಇದೆ.
ನಿಮಗೆ ಅಲ್ಲೇ ಇಂಡಿಕೇಶನ್ ತಗೋಬೋದು ನೀವು. ಅಸ್ಸಾಂ ಚುನಾವಣೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಯಾಕೆ ಕೊಡ್ತಾರೆ? ನನಗೆ ಕೊಟ್ಟಿದ್ದಾರೆ.
ಅವ್ರ ಸಂಘಟನೆ ಇದೆ, ಅವ್ರು ಪರಿಶ್ರಮ ಆಗ್ತಾರೆ, ಗೆಲ್ಸ್ಕೊಂಬರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅಸ್ಸಾಂ ಚುನಾವಣೆಯ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದರ ಅರ್ಥ ಏನು?
ಅಂದ್ರೆ ಗೆಲ್ಲಿಸ್ಕೊಂಡ್ ಬರೋ ತನಕ ಸಿಎಂ ಆಗಲ್ಲ.
ಆಲ್ರೆಡಿ ಗೆಲ್ಸ್ಕೊಂಬಂದವರಲ್ಲ 140 ಜನನ್ನ.
ಅಲ್ಲ, ಅಸ್ಸಾಂ
ಸರ್, ಕೂಲಿ ಕೊಡ್ಲಿ ಅಂತೀರಾ ಸರ್? ಈ ಕೂಲಿ ಕೊಡ್ಲಿ ಅಂತೀರಾ?
ಅಸ್ಸಾಂ ಸಪ್ರೇಟು, ನಮ್ಮ ಬೇರೆ ರಾಜ್ಯದ ಆ ವಿಷಯ ಚುನಾವಣೆ ವಿಷಯವಾಗಿ ಹಾಕಿದ್ರೆ ಅದು ಸಪ್ರೇಟು, ಕರ್ನಾಟಕ ರಾಜಕೀಯನೇ ಸಪ್ರೇಟ್.
ಕೂಲಿ ಕೊಡ್ಲಿ ಅಂತೀರಾ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ?
ಎಲ್ರಿಗೂ ಕೊಡ್ಬೇಕಲ್ಲ. ಈಗ ಮೈಕ್ ಹಿಡ್ಕೊಂಡ್ರೆ ನಿಮ್ಮ ಚಾನಲ್ ನೀವು ಕೂಲಿ ಕೊಡ್ಬೇಕಲ್ಲ.
ಅಲ್ಲ, ಈ ಟರ್ಮ್ ಸಿಎಂ ಆಗ್ತಾರಾ? ಈ ಟರ್ಮ್ ಸಿಎಂ ಆಗ್ತಾರಾ ಡಿ.ಕೆ. ಶಿವಕುಮಾರ್ ಅವರು?
ಹೈಕಮಾಂಡ್ ಮಾಡಿದ್ರೆ ಹಾಗೆ ಆಗ್ತದೆ.
ಇನ್ನು 2.5 ವರ್ಷ ಇದೆ.
ಭರವಸೆ ಇದೆ ಸರ್.
ಭರವಸೆ ಇದೆ.
ಸಿಎಂ ಆಗಿ ಮಾಡುತ್ತೆ ಡಿ.ಕೆ. ಶಿವಕುಮಾರ್ ಅವರು ಅನ್ನುವಂಥ ಭರವಸೆ ಇದೆ ತಮಗೆ.
ಎರಡು ಮುಂದಿನ ವಿಷಯ ಮಾತಾಡಬೇಕು ಅಂತ ಖಾಲಿ ಇರ್ಬೇಕು ಕುರ್ಚಿ. ಕುರ್ಚಿ ಖಾಲಿ ಇದ್ದಾಗ ಯಾಕೆ ಮಾತಾಡ್ತಾರೆ?
ಮತ್ತೆ ಗೊಂದಲಗಳಿಗೆ ಒಂದು ಸ್ಪಷ್ಟತೆ.
ಸಂಕ್ರಾಂತಿ ನಂತರ ಆಗತ್ತೆ ಕ್ರಾಂತಿ, ಈ ಥರದ್ದೆಲ್ಲ ಹೇಳಿಕೆಗಳನ್ನು ಕೊಡ್ತಾರೆ.
ಕ್ರಾಂತಿ ಅಂತ ಹೇಳಿಲ್ಲ, ಸಂಕ್ರಾಂತಿ ಮೇಲೆ ಮಾತಾಡ್ತೀನಿ.
ಅಲ್ಲ, ಡಿ.ಕೆ. ಶಿವಕುಮಾರ್ ಅವರಿಗೂ ಕೂಡ ಕೂಲಿ ಕೊಡಬೇಕು ಹೈಕಮಾಂಡ್ ಅನ್ನೋದು.
ಅಲ್ಲ, ಪ್ರತಿಯೊಬ್ಬರಿಗೂ ಕೊಡಬೇಕು. ನಾವು ಪಕ್ಷ ಸಂಘಟನೆ ಮಾಡಿ ನಮ್ಗೆ ಕೂಲಿ ಕೊಟ್ಟರು, ಕೂಲಿ ಮೀನ್ಸ್ ಏನು? ಟಿಕೆಟ್.